I A S officer ಸೇವೆಯಲ್ಲಿ ಸ್ಥಾನ ಪಡೆಯಲು ಅಂಗವೈಕಲ್ಯ ಪ್ರಮಾಣ ಪತ್ರಗಳನ್ನು ತಪ್ಪಾಗಿ ಬಳಸುವುದಕ್ಕಾಗಿ ಕೆಲವು ಅಧಿಕಾರಿಗಳನ್ನ ದೂಷಿಸಲಾಗ್ತಾ ಇದೆ. ಅಂಥದೇ ಅಂಗವೈಕಲ್ಯ ಪ್ರಮಾಣ ಪತ್ರವನ್ನ, ಸುಳ್ಳು ಅಂಗವೈಕಲ್ಯ ಪ್ರಮಾಣ ಪತ್ರವನ್ನ ನೀಡಿ ಕೆಲಸವನ್ನ ಗಿಟ್ಟಿಸಿದಂತ ಮತ್ತೊಬ್ಬ ಅಧಿಕಾರಿ ಇದ್ರು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅದು ಯಾರಪ್ಪ ಅಂತ ಹೇಳಿದ್ರೆ ಎರಡ್ ಸಾವಿರದ ಒಂದರ ಬ್ಯಾಚ್ನ I A S ಅಧಿಕಾರಿಯಾಗಿರುವಂತಹ ಅಭಿಷೇಕ್ ಸಿಂಗ್. ಅಭಿಷೇಕ್ ಸಿಂಗ್ ಯಾರು? ಈ ಅಭಿಷೇಕ್ ಸಿಂಗ್ ಈಗ ಏನ್ ಮಾಡ್ತಾ ಇದ್ದಾರೆ? ಅವರು I A ಎಸ್ಗೆ ರಾಜೀನಾಮೆಯನ್ನ ಕೊಟ್ಟು ಬಂದಿದ್ದೇಕೆ? ಅವರೇನಾದ್ರೂ ಸುಳ್ಳು ಪ್ರಮಾಣ ಪತ್ರವನ್ನ ನೀಡಿ I A S ಆಗಿದ್ರ ಅನ್ನುವಂತಹ ವಿಚಾರಗಳ ಬಗ್ಗೆ ಬೆಳಕನ್ನ ಚೆಲ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಎರಡ್ ಸಾವಿರದ ಹನ್ನೊಂದರ ಬ್ಯಾಚ್ನ I A S ಅಧಿಕಾರಿಯಾಗಿರುವಂತಹ ಈ ಅಭಿಷೇಕ್ ಸಿಂಗ್ ಕಳೆದ ವರ್ಷ ರಾಜೀನಾಮೆಯನ್ನ ನೀಡ್ತಾರೆ. I A ಎಸ್ಗೆ ರಾಜೀನಾಮೆಯನ್ನ ನೀಡಿ ಸಿನಿಮಾ ನಟರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಉತ್ತರ ಪ್ರದೇಶ ಕೆಡರ್ನ ಇವರು ಬೆಳಕಿಗೆ ಬಂದಿದ್ದು ಗ್ಲಾಮರ್ ಜಗತ್ತಿಗೆ ಪ್ರವೇಶಿಸಿದ ನಂತರ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರು ಚಾರ್ ಪಂದ್ರಾಹ ಎಂಬ ಸೈಕಾಲಜಿಕಲ್ ಥ್ರಿಲ್ಲರ್ ಕಿರು ಚಿತ್ರದೊಂದಿಗೆ ತಮ್ಮ ಮೊದಲ ನಟನೆಯನ್ನ ಪ್ರಾರಂಭಿಸ್ತಾರೆ. ನೆಟ್ಫ್ಲಿಕ್ಸ್ ಸರಣಿ ದೆಹಲಿ ಕ್ರೈಮ್ ಸೀಸನ್ ಎರಡರಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸ್ತಾರೆ. ಹಾಗೆ ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಜನಪ್ರಿಯ ವ್ಯಕ್ತಿಯಾಗಿದ್ದಾರೆ ಈ ಅಭಿಷೇಕ್ ಸಿಂಗ್. ಇನ್ಸ್ಟಾಗ್ರಾಂನಲ್ಲಿ ಐದು ದಶಲಕ್ಷಕ್ಕಿಂತಲೂ ಹೆಚ್ಚು ಅನುಯಾಯಿಗಳನ್ನ ಹೊಂದಿದ್ದಾರೆ. ಅವರು ಗಾಯಕರಾಗಿ ಬಿ ಪ್ರಾಕ್, ಜುಬಿನ್ ನೌಟಿಯಾಲ್ ಮತ್ತು ಬಾದ್ಶಾ ಅವರ ಹಲವಾರು ಸಂಗೀತ ವಿಡಿಯೋಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಈಗ ನಟ ಮತ್ತು ಸಾಮಾಜಿಕ ಉದ್ಯಮಿ ಅಂತ ಗುರುತಿಸಿಕೊಂಡಿರುವಂತಹ ಅಭಿಷೇಕ್ ಪೂರ್ಣಾವಧಿಯ ನಟನೆ ಮತ್ತು ಚಲನಚಿತ್ರಗಳನ್ನು ಮುಂದುವರಿಸಲು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರಾಜೀನಾಮೆಯನ್ನು ನೀಡ್ತಾರೆ. ಹೊಸದಾಗಿ ನಿರ್ಮಿಸಲಾಗಿರುವಂತಹ ರಾಮ ಜನ್ಮಭೂಮಿ ದೇವಸ್ಥಾನಕ್ಕೆ ಭೇಟಿ ನೀಡಲು ಬಯಸುವವರಿಗೆ ಜೌನ್ಪುರದಿಂದ ಅಯೋಧ್ಯೆಗೆ ಉಚಿತ ಬಸ್ ಸೇವೆಯನ್ನ ಇವರು ಆರಂಭಿಸ್ತಾರೆ. ಹಾಗಾದ್ರೆ ಇವರನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಹೇಗೆ ಜನಗಳು ಗುರುತಿಸಿ ವಿರೋಧ ಮಾಡಿದ್ರು? ಸ್ನೇಹಿತರೆ, ಇತ್ತೀಚೆಗೆ ಇವರು ನೃತ್ಯ ಮತ್ತು ಜಿಮ್ ವಿಡಿಯೋಗಳನ್ನ ಸಾಮಾಜಿಕ ಮಾಧ್ಯಮದಲ್ಲಿ ಅವು ತುಂಬಾ ವೈರಲ್ ಆಗ್ತವೆ. ಹೀಗಾಗಿ ಅವನ್ನ ನೋಡಿದಂತಹ ಜನಗಳು ಈ ಅಭಿಷೇಕ್ ಸಿಂಗ್ ಎನ್ನುವಂತಹ ಮಾಜಿ I A S officer ಇವರು ಕೆಲಸವನ್ನ ಗಿಟ್ಟಿಸಿಕೊಂಡಿದ್ದು ಡಿಸೇಬಲ್ ರಿಸರ್ವೇಶನ್ ಅಡಿನಲ್ಲಿ ಅಂಗವಿಕಲ ಮೀಸಲಾತಿಯನ್ನ ಇವರು ಪಡ್ಕೊಂಡಿದ್ರು. ಅಂಗವಿಕಲ ಮೀಸಲಾತಿಯಿಂದ ಇವರಿಗೆ ಕೆಲಸ ಸಿಕ್ಕಿತ್ತು. ಅಸಾಮರ್ಥ್ಯವನ್ನ ಹೊಂದಿರುವುದಾಗಿ ಅಭಿಷೇಕ್ ಹೇಳಿಕೊಂಡಿದ್ರು. ಆ ರೀತಿನಲ್ಲಿ ಇವರಿಗೆ ಕೆಲಸವೂ ಕೂಡ ಸಿಕ್ಕಿತ್ತು. ಕಾನೂನು ಬಾಹಿರವಾಗಿ ಕೆಲಸವನ್ನ ಪಡೆದುಕೊಂಡು ಅಷ್ಟು ಸೇವೆಯನ್ನ ಮಾಡಿದಂಥ ವ್ಯಕ್ತಿ ನಂತರ ಅವರು ತಮ್ಮ ಕೆಲಸಕ್ಕೆ ರಾಜೀನಾಮೆಯನ್ನ ಕೊಟ್ಟು ಸಾಮಾಜಿಕ ಕಾರ್ಯಗಳಲ್ಲಿ ಈ ರೀತಿ ತೊಡಸ್ಕೊಂಡಿರ್ತಾರೆ, ಸಿನಿಮಾ ಕ್ಷೇತ್ರದಲ್ಲಿ ಈ ರೀತಿ ತೊಡಸ್ಕೊಂಡಿರ್ತಾರೆ. ಯಾವಾಗ I A S probationer ಅಧಿಕಾರಿ ಪೂಜಾ ಖೇಡ್ಕರ್ ವಿರುದ್ಧ ಆರೋಪಗಳು ಬರ್ತವೆ, ಆ ಆರೋಪದ ಸಂದರ್ಭದಲ್ಲಿ ಇವರನ್ನು ಕೂಡ ಜನ ಗುರುತಿಸಿ ಇವು ಕಾನೂನು ಬಾಹಿರವಾಗಿ ಕೆಲಸವನ್ನ ತಕೊಂಡು ಸೇವೆಯನ್ನ ಮಾಡಿದ್ರು ಅಂತ ಜನ ಗುರುತಿಸ್ತಾ ಇದ್ದಾರೆ.
ಅಲ್ಲ, ಒಂದು ವಿಷಯವನ್ನ ನಾವಿಲ್ಲಿ ನೆನಪಿಟ್ಕೋಬೇಕು. ಅಲ್ಲ, ಯಾಕಾದ್ರೂ I A S exam ಅನ್ನ ಮಾಡ್ತಾರೆ, ಈ ರೀತಿ ಯು ಪಿ ಎಸ್ ಎಕ್ಸಾಮ್ ಅನ್ನ ಅಷ್ಟು ಸ್ಟ್ರಿಕ್ಟ್ ಆಗಿ ನಡೆಸ್ತಾರೆ, ಅಷ್ಟು ಪ್ರಾಮಾಣಿಕವಾಗಿ ಎಷ್ಟೋ ವರ್ಷಗಳ ಸತತ ಪ್ರಯತ್ನವನ್ನ ಪಟ್ಟು ಅಭ್ಯರ್ಥಿಗಳು ಕೆಲಸವನ್ನ ತಗೊಳ್ತಾರೆ. ಒಂದಷ್ಟು ಜನಗಳಿಗೆ ಕೆಲಸವೂ ಕೂಡ ಸಿಗಲ್ಲ, ಕಷ್ಟಪಟ್ಟು ಓದಿರ್ತಾರೆ. ಯು ಪಿ ಎಸ್ ಸಿಯ ಆಯ್ಕೆ ವಿಧಾನದಲ್ಲಿ ಎಲ್ಲಿ ಮೋಸ ಆಗ್ತಾ ಇದೆ, ಯಾಕಿಂಥದಕ್ಕೆಲ್ಲ ಅವಕಾಶಗಳನ್ನ ಸರ್ಕಾರದವರು ಮಾಡ್ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಈಗಿನ ಪ್ರಶ್ನೆ. ಗೊತ್ತಿಲ್ಲ, ಇನ್ನೆಷ್ಟು ಜನ ಇದೇ ರೀತಿ ಇಂಥದ್ದೇ ಮೋಸವನ್ನ ಮಾಡಿ ಕೆಲಸವನ್ನ ತಗೊಂಡಿದ್ದಾರೆ ಅನ್ನುವಂಥದ್ದು. ಹೀಗಾಗಿ ಸರ್ಕಾರದವರು ಈ ವಿಷಯಗಳಿಗೆ ವಿಚಾರಣೆಯನ್ನ ಮಾಡಿ ಈ ರೀತಿಯ ಮೋಸಗಳನ್ನ ಬಯಲಿಗೆ ಎಳಬೇಕಾಗಿರುತ್ತೆ. ಮತ್ತು ಆ ಮುಖೇನ ಪ್ರಾಮಾಣಿಕವಾಗಿ ಯಾರೆಲ್ಲ ಯು ಪಿ ಎಸ್ ಸಿಗೆ ಕುತ್ಕೊಂಡು ಓದಿರ್ತಾರೆ, ಯು ಪಿ ಎಸ್ ಸಿ ಪರೀಕ್ಷೆಯನ್ನ ಪಾಸ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ, ಅವರಿಗೆ ಪ್ರಾಮಾಣಿಕವಾದ ನ್ಯಾಯವನ್ನ ಒದಗಿಸ್ಕೊಡ್ಬಹುದು ಅನ್ನುವಂಥದ್ದು ನನ್ನ ಒಂದು ಅಭಿಪ್ರಾಯ. ಇದಿಷ್ಟು ಈ ದಿನದ ಸುದ್ದಿ. ಇಂಥದೇ ಸುದ್ದಿಗಳಿಗೆ ವೀಕ್ಷಿಸಿ ಸೂಪರ್ ನ್ಯೂಸ್ ಕರ್ನಾಟಕ. ಧನ್ಯವಾದಗಳು. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.